Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಶುಕ್ರವಾರ ಮಧ್ಯಾಹ್ನ ಲಂಚ್ ಟೈಮ್, ಊಟದ ಟೈಮ್ ಆಗಿದೆ. ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದರು, ಊಟ ಮಾಡ್ಕೊಂಡು ಅವ್ರು ಇನ್ನೇನು ಹೊರಡ್ತಾರೆ. ನಾನು ಶುಕ್ರವಾರ ಇದೆ ಅಂತ ಸ್ವಲ್ಪ ನಂದು ಏನದು ಗಾಗ್ರಾ ಚೋಲಿ ಲೆಹೆಂಗಾ ಏನು ಅದನ್ನು ಹಾಕ್ಕೊಂಡಿದ್ದೀನಿ. ಎಷ್ಟೊಂದು ಇದ್ದಾವೆ ನನ್ನ ಹತ್ರ ಗೌನ್ಗಳು, ಮತ್ತು ತುಂಬ ಕಾಸ್ಟ್ಲಿ ಇರೋ ಐದಾರು ಸಾವಿರ ನಾನು ಸ್ಟಿಚ್ ಮಾಡಿಸಿರೋ ಎಲ್ಲ ಗಾಗ್ರಾ ಲೆಹೆಂಗಾ ಇದೆಲ್ಲನೂ ಇದೆ. ಅದಕ್ಕೇ ಹಾಗೆ ಇಟ್ಬಿಟ್ಟಿದ್ದೀನಿ ಅದನ್ನು. ಸೊ ಏನೋ ಇವ ಇಟ್ಬಿಟ್ಟು ಏನು ಮಾಡೋದು ಹೇಳಿ, ಯಾವಾಗಲಾದರೂ ಒಂದು ಸಾರಿ ಅಟ್ಲೀಸ್ಟ್ ಹಾಕ್ಕೊಳ್ತಾ ಇದ್ದರೆ ಅದಕ್ಕೊಂದು ಬಟ್ಟೆ ನಾವು ಅಷ್ಟೊಂದು ಖರ್ಚು ಮಾಡಿ ಹೊಲಿಸಿ ಹಾಗೆ ಇಟ್ಬಿಟ್ರೆ ಬೇಜಾರಾಗುತ್ತಲ್ವಾ. ರೇಷ್ಮೆ ಸೀರೆ ಆದರೆ ಮದುವೆಗಳಿಗೆಲ್ಲ ಉಟ್ಕೊಂಡು ಹೋಗ್ತೀವಿ. ಇದನ್ನು ನಾನು ಫ್ಯಾಮಿಲಿ ಫಂಕ್ಷನ್ಗೆ ಹಾಕ್ಕೊಂಡಿರ್ತೀನಿ ಗಾಗ್ರಾ ಚೋಲಿ ಎಲ್ಲ. ಇದ್ರ ಜೊತೆ ಬ್ಲೌಸು ಈ ಯೆಲ್ಲೋ ಕಲರ್ ಏನು ನಂದು ಗಾಗ್ರಾ ಇದೆಯಲ್ವಾ, ಅದು ಅದ್ರ ಜೊತೆಯಲ್ಲಿ ಯೆಲ್ಲೋ ಕಲರೇ ಒಂದು ಬೋಟ್ ನೆಕ್ ಇಟ್ಟು ಹೊಲಿಸಿದ್ದೆ. ಬಟ್ ಅದು ಸ್ವಲ್ಪ ಟೈಟ್ ಆಗ್ತಾಯಿತ್ತು ಅಂತ ಬೇರೆ ಬ್ಲೌಸ್ ಕೂಡ ವೇರ್ ಮಾಡಿದ್ದೆ. ಇದು ಸ್ಯಾಟರ್ಡೆ ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಒಂದು ರ್ಯಾಂಡಮ್ ವ್ಲಾಗ್ ಅಂತಲೇ ಹೇಳ್ಬೋದು. ಫ್ರೈಡೇ, ಸ್ಯಾಟರ್ಡೆ, ಮಂಡೇ ನನ್ನ ಒಂದು ಕೆಲಸಗಳು, ರುಟೀನ್ ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮಂಡೇ ಬ್ರೇಕ್ಫಾಸ್ಟು ಬನ್ಸಿ ರವೆ, ಸಾಫ್ಟಾಗಿರೋ ಉಪ್ಮಾ ಮಾಡಿದ್ದೆ. ಅದ್ರ ಜೊತೆ ನಮ್ಮ ಅಣ್ಣ ತಂದಿರೋ ಕರ್ದಂಟು, ಗೋಕಾಕ್ ಕರ್ಡ್ ಕರ್ದಂಟು ತಿನ್ ತಿಂತಾಯಿದ್ದೀನಿ. ಇಷ್ಟೇ ಸಾಕು, ತುಂಬ ರುಚಿಯಾಗಿದೆ. ಉಪ್ಪಿಟ್ಟು ಸ್ವಲ್ಪ ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಇರಬೇಕು. ತದನಂತರ ಸೋಮವಾರ ಮಧ್ಯಾಹ್ನ ಹನ್ನೊಂದುವರೆ ಆಗಿದೆ. ಬಟ್ಟೆಗಳೆಲ್ಲ ಇತ್ತು ಒಂದು ಎರಡು ದಿವಸದ್ದು, ಎಲ್ಲ ವಾಶ್ ಮಾಡಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಅದೆಲ್ಲ ಡ್ರೈ ಆಗಿ ಬಂದಿದೆ. ಡ್ರೈ ಆದ ತಕ್ಷಣ ಇಮ್ಮಿಡಿಯೇಟ್ ನಾನು ಏನು ವಾಷಿಂಗ್ ಮಷಿನ್ ಪ್ಲಗ್ ತೆಗೆದು ಆಫ್ ಮಾಡಿ ಡಿಸ್ಕನೆಕ್ಟ್ ಮಾಡಿ ಬಟ್ಟೆಗಳ್ನೆಲ್ಲ ತೆಗೆದು ಇಮ್ಮಿಡಿಯೇಟ್ ಒಣಗಿ ಹಾಕ್ಬಿಡ್ತೀನಿ. ಯಾಕೆಂದರೆ ಅದು ವಾಷಿಂಗ್ ಮಿಷಿನಲ್ಲಿ ಹಾಗೆ ಇದ್ಬಿಟ್ರೆ ಒಂಥರ ಸ್ಮೆಲ್ ಬರುತ್ತೆ, ಇಲ್ಲ ಡ್ರೈ ಆಗಲ್ಲ. ಸೊ ಹಾಗಾಗಿನೇ ಆದಷ್ಟು ಬೇಗ ಅದು ಆಫ್ ಆದ ತಕ್ಷಣವೇ ನಾನು ಇಮ್ಮಿಡಿಯೇಟ್ ಒಣಗಿ ಹಾಕೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇದು ಒಂದು ಏನು ಒಣ ಬಟ್ಟೆ ಒಣಗಿ ಹಾಕೋದಕ್ಕೆ ನಮಗೆ ಈ ಥರ ಒಂದು ರೋಪ್ ಎಲ್ಲ ಕೊಟ್ಟಿದ್ದಾರಲ್ವ, ಇದು ಪುಲ್ ಆ್ಯಂಡ್ ಡ್ರೈ ರೋಪ್ ಅಂತ, ಸೀಲಿಂಗ್ ರೋಪ್ ಅಂತ ಕೂಡ ಹೇಳ್ತಾರೆ. ತುಂಬ ಅಂದರೆ ಹೆಲ್ಪ್ ಆಗಿದೆ ನಮಗೆ ಇದರಿಂದ. ಓನರ್ ಅಂಕಲು ಎಲ್ಲ ಫ್ಲ್ಯಾಟ್ಗಳಿಗೂ ಇದನ್ನು ಹಾಕ್ಸ್ಕೊಟ್ಟಿದ್ದಾರೆ. ಎಷ್ಟಾದರೂ ಬಟ್ಟೆಗಳು ಹಾಕ್ಬೋದು ರೀ, ಬೇಕಾದಷ್ಟು ಸಾಕಷ್ಟು ಬೆಡ್ಶೀಟ್ಗಳು, ಬ್ಲಾಂಕೆಟ್ಸು, ಸ್ಯಾರೀಸು ಎಲ್ಲ ಬಟ್ಟೆನೂ ಹಾಕ್ಬೋದು. ಫುಲ್ ಫ್ಯಾಮಿಲಿ ಮಕ್ಕಳದು, ಹಸ್ಬೆಂಡ್ ಆ್ಯಂಡ್ ವೈಫ್ದು ಎಷ್ಟು ಬಟ್ಟೆ ಹಾಕಿದ್ರೂ ಆರಾಮ್ಸೆ ಸಾಕಾಗುತ್ತೆ ಅಂತ ಹೇಳ್ತೀನಿ. ಮತ್ತು ಇದನ್ನು ಆಪ್ರೇಟ್ ಮಾಡೋದು ಕೂಡ ತುಂಬಾ ತುಂಬ ಈಸಿ, ನನಗಂತೂ ತುಂಬ ಇಷ್ಟ ಆಗುತ್ತೆ. ಮತ್ತು ಕ್ಲೀನ್ ಆ್ಯಂಡ್ ಟೈಡಿ ಮತ್ತು ಡಿಸಿಪ್ಲಿನ್ ಆಗಿರುತ್ತೆ. ಪುಲ್ ಮಾಡಿಬಿಟ್ರೆ ಆಯಿತು. ಸೀಲಿಂಗ್ಗೆ ಅದಕ್ಕೆ ಅಡ್ಜಸ್ಟ್ಮೆಂಟ್ ಕೂಡ ಇದೆ, ಒಂದು ನಾಲ್ಕು ನಾಟ್ ಹಾಕಿರ್ತಾರೆ. ಎಷ್ಟು ಹೈಟ್ ಬೇಕು ನಾವು ಅಷ್ಟು ಹೈಟ್ವರೆಗೂ ಇದನ್ನು, ಅಂದರೆ ಸ್ವಲ್ಪ ಮೀಡಿಯಮ್ ಹೈಟು ಇಲ್ಲ ಸ್ವಲ್ಪ ಮೇಲೆ ಫುಲ್ ಸೀಲಿಂಗಿಗೆ ಬೇಕು ಅಂದರೂ ನಾವು ಅದನ್ನು ಫುಲ್ ಪುಲ್ ಮಾಡಿಬಿಟ್ಟು ಒಂದು ನಾಟ್ ಇರುತ್ತೆ, ಅಲ್ಲಿ ಫಿಕ್ಸ್ ಮಾಡಿಬಿಡ್ಬೋದು. ಸೊ ತುಂಬ ಆಪ್ರೇಟ್ ಮಾಡೋದಂತೂ ತುಂಬ ತುಂಬಾ ಈಸಿ ಅಂತ ಹೇಳ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಇದು.
ಸೊ ಬಾಲ್ಕನಿ ಎಲ್ಲ ಬೆಳಗ್ಗೆ ಕೂಡ ವಾಶ್ ಮಾಡಿಬಿಟ್ಟಿದ್ದೆ ಇವತ್ತು. ಎಲ್ಲ ಕ್ಲೀನಾಗಿ ಗುಡಿಸಿ ಡಸ್ಟ್ ಎಲ್ಲ ಇತ್ತು, ಸ್ವಲ್ಪ ನೀರೆಲ್ಲ ಹಾಕಿ ವಾಶ್ ಮಾಡಿ ಪಿನೈಲ್ ಹಾಕಿ ಎಲ್ಲ ವಾಶ್ ಮಾಡಿದ್ದೆ. ಸೋಮವಾರದ ದಿವಸ ಅಡುಗೆ ಏನು ಮಾಡ್ತಾಯಿದ್ದೀನಿ ಅನ್ನೋದು ಕೂಡ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಲೈಕ್ಗಳ್ನ ಕೊಡಿ. ಮತ್ತು ನಿಮಗೆ ಇದರಿಂದ ಹೆಲ್ಪ್ ಒಂದು ಇನ್ ಇನ್ಸ್ಪಿರೇಷನ್ ಆದರೂ ಸಿಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಒಳ್ಳೆ ಗುಡ್ ಕಮೆಂಟ್ನ ಪೋಸ್ಟ್ ಮಾಡಿ ಅಂತ ಕೂಡ ಕೇಳ್ತೀನಿ. ಸೋಮವಾರ ದಿವಸ ಇವಾಗ ಕಿಚನ್ಗೆ ಬಂದಿದ್ದೀನಿ. ಮತ್ತು ಹೆಸರು ಕಾಳನ್ನ ನೆನೆಸಿಟ್ಟಿದ್ದೆ. ಹೆಸರು ಕಾಳು ಬಸ್ಸಾರು ಅಂದರೆ ಹೆಸರು ಕಾಳನ್ನ ಉಸುಳಿ ಮಾಡ್ತೀನಿ. ಬಸಿದ್ಬಿಟ್ಟು ಕಾಳನ್ನ ಉಸುಳಿ ಮಾಡೋದು, ಅದ್ರ ನೀರೇನಿರುತ್ತೆ ಕಟ್ಟು ಬಸ್ಕೊಂಡು ಸಾರು ಮಾಡೋದು. ಅದಕ್ಕೆ ಬೇಕು ಅಂದರೆ ನೀವು ತೆಂಗಿನಕಾಯಿ ಮಸಾಲೆ ಎಲ್ಲ ರುಬ್ಬಾದರೂ ಹಾಕ್ಬೋದು, ಟೊಮೊಟೊ ಚಕ್ಕೆ ಲವಂಗ ಅದೆಲ್ಲನೂ ರುಬ್ಬ ಹಾಕ್ಬೋದು. ಇಲ್ಲ ಸಿಂಪಲ್ಲಾಗಿ ಮಾಡ್ಕೊಳ್ತೀವಿ ಅಂದರೆ ಬರೀ ರಸಂ ಪೌಡ್ರ್ ಇಲ್ಲ ಸಾಂಬಾರು ಪೌಡ್ರನ್ನ ಹಾಕಿ ಸ್ವಲ್ಪ ಕಾಯಿ ತುರಿ, ಹುಣಸೆಹಣ್ಣು, ಟೊಮೊಟೊ, ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಕೂಡ ಒಂದು ಕಟ್ಟು ಸಾರನ್ನ ಮಾಡ್ಕೊಳ್ಬಹುದು. ಮತ್ತು ಉಸುಳಿ ಪಲ್ಯ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಹೆಸರು ಕಾಳು ಉಸುಳಿ ಮತ್ತು ಹೆಸರು ಬೇಳೆ ಕೋಸಂಬರಿ ಮಾಡ್ತಾಯಿದ್ದೀನಿ. ಹೆಸರು ಬೇಳೆ ಕೋಸಂಬರಿಗೆ ಸೌತೆಕಾಯಿ ಮತ್ತು ಕ್ಯಾರೆಟು, ಸ್ವಲ್ಪ ನಿಂಬೆಹಣ್ಣು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಇದೆಲ್ಲ ಮತ್ತು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಇದೆಲ್ಲ ಹಾಕ್ಬಿಟ್ಟು ಹಸ್ ಹೆಸರುಬೇಳೆ ಸೌತೆಕಾಯಿ ಕೋಸಂಬರಿ ಮತ್ತು ಹೆಸರು ಕಾಳು ಉಸುಳಿ ಸಾಂಬಾರು ಅಂತ ಹೇಳ್ತೀನಿ. ಮತ್ತು ರೈಸ್ ಮಾಡ್ತೀನಿ. ಚಪಾತಿ ಆದರೆ ರಾತ್ರಿಗೆ ಮಾಡ್ಕೊಳ್ತೀನಿ. ಯಾಕೆಂದರೆ ವ್ಲಾಗ್ ಎಡಿಟಿಂಗು, ವ್ಲಾಗ್ನ ಶೂಟಿಂಗ್ ಮಾಡೋದು ಇದಕ್ಕೆ ನನಗೆ ಸ್ವಲ್ಪ ಟೈಮ್ ತಗೊಳ್ತಾ ಇದೆ. ಅದಕ್ಕೇ ತುಂಬ ಬ್ಯುಸಿಯಾಗಿದ್ದೀನಿ, ನನಗೆ ಟೈಮು ಸಾಕಾಗ್ತಾಯಿಲ್ಲ, ರೆಸ್ಟು ಇಲ್ದಂಗೆ ಆಗಿದೆ. ಸ್ವಲ್ಪ ಕೆಲವೊಂದು ಸಾರಿ ಸ್ಟ್ರೆಸ್ ಆಗಿಬಿಡುತ್ತೆ. ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿಪಾ ಅಂತಲೂ ಕೂಡ ಕೇಳ್ಕೊಳ್ತೀನಿ ನಾನು ನಿಮಗೆಲ್ಲ. ವ್ಲಾಗ್ನ ಸ್ವಲ್ಪ ದಿವಸ ನಾನು ಗ್ಯಾಪ್ ಆಗಿತ್ತು, ಇದು ಶೇರ್ ಮಾಡೋಕ್ಕಾಗಿರಲಿಲ್ಲ. ಒಂದು ಸ್ವಲ್ಪ ದಿವಸ ಮಧ್ಯದಲ್ಲಿ ಗ್ಯಾಪ್ ಆಗಿತ್ತು. ಏನಕ್ಕೆ ಅಂದರೆ ವೈಫೈ ಕನೆಕ್ಷನ್ನು ನಮ್ಮ ಮನೆಯಲ್ಲಿ ಹಾಕೇ ಇರಲಿಲ್ಲ. ತುಂಬ ಲೇಟ್ ಆಗೋಯಿತು ವೈಫೈ ಕನೆಕ್ಷನ್ ಹಾಕೋದಕ್ಕೆ. ಏನಕ್ಕೆ ಅಂದರೆ ಇವರು ನಮ್ಮ ಮನೆಯವರು ಬ್ಯುಸಿ ಆಗಿದ್ದರು, ಮತ್ತು ಅವ್ರನ್ನೆಲ್ಲ ಎಲೆಕ್ಟ್ರಿಷಿಯನ್ನ ಕರ್ಕೊಂಬರೋದು, ಅವ್ರಿಗೆಲ್ಲ ಟಿ ವಿನೂ ಫಿಟ್ ಮಾಡಿಸ್ಬೇಕಾಗಿತ್ತು ವಾಲ್ಗೆ. ಸೊ ಅದೆಲ್ಲ ಕೆಲಸ, ಟಿ ವಿ ಫಿಟ್ ಮಾಡೋದು, ವೈಫೈ ಕನೆಕ್ಷನ್ದು ಇದೊಂದಿತ್ತು. ಮತ್ತು ನಂದು ಅದೇನಪ್ಪ, ನಂದು ಮೊಬೈಲ್ ಫೋರ್ ಜಿ ಇದೆ, ಫೈವ್ ಜಿದು ಅದು ಎಷ್ಟು ನೆಟ್ ಇಂಟರ್ನೆಟ್ ಹಾಕಿಸ್ತಾ ಇದ್ರೂ ಅದೇನೋ ಇದನ್ನೇ ಆಗ್ತಾ ಇರಲಿಲ್ಲ. ಅಂದರೆ ನೆಟ್ವರ್ಕ್ ಸ್ಲೋ ಇತ್ತೋ ಏನೋ, ಇದು ಸಾಲ್ತಾ ಎಮ್ ಬಿ ಇದು ಆಗ್ತಾಯಿತ್ತು. ಹಗಲೆಲ್ಲ ಹಗಲೆಲ್ಲ ನನಗೆ ಅದು ಅಪ್ಲೋಡ್ ಮಾಡ್ತಾಯಿದ್ರೆ ಅಪ್ಲೋಡು ಎಷ್ಟು ಬೆಳಗ್ಗೆ ಇವತ್ತು ಬೆಳಗ್ಗೆ ಇಟ್ಟರೆ ನಾಳೆ ಬೆಳಗ್ಗೆವರೆಗೂ ಅಪ್ಲೋಡ್ ಆಗ್ತಾನೆ ಇರುತ್ತೆ. ಮತ್ತು ನನಗೆ ಯಾವುದು ಯೂಟ್ಯೂಬ್ನ ವಾಚ್ ಮಾಡೋಕ್ಕೂ ಆಗೋಲ್ಲ, ಏನು ನಾನು ನನ್ನ ಮೊಬೈಲಲ್ಲಿ ಇಂಟರ್ನೆಟ್ದು ಏನೋ ಒಂದು ವಾಟ್ಸಪ್ಪು ಮತ್ತು ವ ಯೂಟ್ಯೂಬ್ ಏನಾದರೂ ನೋಡ್ಕೊ ನೋಡೋಕ್ಕೂ ಆಗೋಲ್ಲ. ಆ ಥರ ಇದು ಆಗಿತ್ತು, ಆಫ್ ಆಗಿಬಿಡುತ್ತೆ, ಹಾಗಾಗ್ತಾಯಿತ್ತು. ಸೊ ಮೇ ಬಿ ಒನ್ ಇಯರ್ದು ಆ ಥರ ಪ್ಯಾಕು ತೊಗೊಳ್ಳೋದು ತೊಗೊಳ್ಬೇಕಾಗಿತ್ತೋ ಏನೋ ಗೊತ್ತಿಲ್ಲ. ಬಟ್ ನಾವು ನಾನು ಯಾವಾಗಲೂ ವೈಫೈ ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ವೈಫೈ ಇದ್ದರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದನೇ ಡಿಲೇ ಆಯಿತು ನಾನು ಇದನ್ನು ಶೇರ್ ಮಾಡೋದು. ಹೆಸರು ಕಾಳನ್ನ ಬಸ್ದಿದ್ದೀನಿ. ಹೆಸರು ಕಾಳು ಬರೀ ಒಂದು ವಿಸಿಲ್ ಇಲ್ಲ ಎರಡು ವಿಸಿಲ್ ಆದರೆ ಸಾಕು. ಉಪ್ಪು, ಅರಿಶಿನ, ಎಣ್ಣೆ ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಂಡೆ.
ನಂತರ ಉಸ್ಲಿಗೆ ಏನೇನು ಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಜೀರಿಗೆ, ಸಾಸಿವೆ, ಇಂಗು, ಆಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಒಂದು ಏಳು ಮೆಣಸಿನ್ಕಾಯಿ ಮತ್ತು ಒಂದು ನಾಲ್ಕು ಎಸಳು ದೊಡ್ಡ ಬೆಳ್ಳುಳ್ಳಿನ ಸ್ವಲ್ಪ ಮಿಕ್ಸಿನಲ್ಲಿ ಹಾಕಿ ರುಬ್ಕೊಂಬಿಟ್ಟಿದ್ದೀನಿ. ಯಾಕೆಂದರೆ ನಮ್ಮ ಮನೆಯವ್ರಿಗೆ ಬೆಳ್ಳುಳ್ಳಿ ಇಷ್ಟ ಆಗಲ್ಲ, ಅದಕ್ಕೆ ಅದು ಸಿಗಲೇಬಾರ್ದು, ಆ ಥರ ಅದನ್ನ ಪೇಸ್ಟ್ ಮಾಡಿದ್ದೀನಿ. ಅದ್ರ ಜೊತೆಗೆ ಇಂಗು ಎಲ್ಲ ಹಾಕಿ ಒಗ್ಗರಣೆಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಮತ್ತು ಕರಿಬೇವು, ಇಲ್ಲ ನಿಮ್ಗೆ ಇಷ್ಟ ಇದ್ದರೆ ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಈರುಳ್ಳಿಗೆ ಸ್ವಲ್ಪ ಉಪ್ಪು ಉಪ್ಪು ಹಿಡಿ ಉಪ್ಪು ಹಿಡಿಬೇಕಲ್ವ ಈರುಳ್ಳಿ, ಒಂಚೂರು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಬೇಕು. ಯಾಕೆಂದರೆ ಮೊದಲೇ ನಾನು ಕುಕ್ಕರಲ್ಲಿ ಉಪ್ಪು ಕೂಡ ಹಾಕಿದ್ದೆ ಹೆಸರು ಬೇಳೆಗೆ, ಹೆಸರು ಕಾಳಿಗೆ ಸಾರಿ, ಅದಕ್ಕೇ. ಸೊ ಈ ಥರ ಅದು ಫ್ರೈ ಆದಮೇಲೆ ಕಾಳನ್ನ ನಾವೇನು ಸೈಡಲ್ಲಿ ಇಟ್ಕೊಂಡಿರ್ತೀವಲ್ವ, ನೀರು ಸಪ್ರೇಟ್ ಮಾಡಿ ಕಾಳನ್ನ ಇಟ್ಕೊಂಡಿರ್ತೀವಿ, ಆ ಹೆಸರು ಕಾಳನ್ನ ಇದ್ರ ಜೊತೆಗೆ ಮಿಕ್ಸ್ ಮಾಡೋದು, ಪಲ್ಯ ಮಾಡೋದು. ಅದ್ರ ಜೊತೆಗೆ ಮೇ ಅದ್ರ ಮೇಲೆ ಕಾಯಿ ತುರಿನ ಗಾರ್ನಿಷ್ ಮಾಡೋದು. ಇಷ್ಟೇ ನೋಡಿ. ಕಾಳು ನೋಡಿ ಸಪ್ರೇಟಾಗಿ ಇಟ್ಕೊಂಡಿದ್ನಲ್ಲ, ಎರಡು ವಿಸಿಲ್ ಮಾಡಿದ್ದೀನಿ ಅಷ್ಟೇ ಸಾಕು. ತುಂಬ ಚೆನ್ನಾಗಿರುತ್ತೆ. ಬಿ ಮ ಇದು ಸಮ್ಮರ್ಗೆ ತುಂಬ ಹೆಲ್ತಿಗೆ ಒಳ್ಳೆಯದು, ಪ್ರೋಟೀನ್ ಜಾಸ್ತಿ ಇರುತ್ತೆ. ನಾನ್ ವೆಜಿಟೇರಿಯನ್ಗೆ ನಾನ್ ವೆಜಿಟೇರಿಯನ್ ನಾನ್ ವೆಜ್ಜಲ್ಲಿ ಪ್ರೋಟೀನ್ ಸಿಕ್ಕರೆ ನಮಗೆ ಹೆಸರು ಕಾಳು, ಹೆಸರು ಬೇಳೆನಲ್ಲಿ ಸಾಕಷ್ಟು ಪ್ರೋಟೀನ್ ಇರೋದು ಅಂದರೆ ಹೆಸರು ಕಾಳು ದೋಸೆ, ಹೆಸರು ಕಾಳು ತವ್ವೆ, ಹೆಸರು ಕಾಳು ಸಾ ಇದು ಕಾಳು ಸಾರು, ಕಾಳು ಸಾರು, ಕಾಳುಪು ಅಂತ ಹೇಳ್ತಾರೆ. ಹೆಸರು ಕಾಳು ಉಸ್ಲಿ, ಕಟ್ಟು ಸಾರು ಎಷ್ಟೊಂದೆಲ್ಲ ಮಾಡ್ಬೋದು. ತುಂಬ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ನನಗೆ ಹೆಸರು ಕಾಳ್ದು ಮತ್ತು ಸಬ್ಬಕ್ಕಿ ಹಾಕಿ ಒಂದು ತವೆ ಥರ ಮಾಡ್ತಾರಲ್ಲ, ಅದು ನನಗೆ ತುಂಬ ತುಂಬ ಇಷ್ಟ ಆಗುತ್ತೆ. ಇವಾಗ ಪಲ್ಯ ಮಾಡಿ ಎತ್ತಿಟ್ಟಿದ್ದಾಯಿತು. ಇವಾಗ ಏನು ರಸಮ್ ಮಾಡಬೇಕು. ಅದೇ ನಾನು ಕಟ್ಟು ಬಸಿದಿಟ್ಟಿದ್ದೀನಲ್ಲ, ಅದಕ್ಕೆ ಒಂದು ಸಣ್ಣ ಕಡಾಯಿ ಇಟ್ಟು ಜೀರಿಗೆ, ಸಾಸಿವೆ, ಇಂಗು ಇದೆಲ್ಲ ಒಗ್ಗರಣೆ ಹಾಕಿ ಒಂದೆರಡು ಒಣಮೆಣ್ಸಿನ್ಕಾಯಿ ಒಂದೆರಡು ಒಗ್ಗರಣೆಗೆ ಹಾಕಿ, ತದನಂತರ ಸ್ವಲ್ಪ ಬೇಕು ಅಂದರೆ ಈರುಳ್ಳಿ ಹಾಕ್ಬೋದು, ಇಷ್ಟ ಇಲ್ಲ ಅಂದರೆ ಈರುಳ್ಳಿನ ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಕೂಡ ಇಷ್ಟ ಇದ್ದರೆ ಬೆಳ್ಳುಳ್ಳಿನೂ ಹಾಕ್ಬೋದು, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಟೊಮೊಟೊ ಸಣ್ಣದಾಗಿ ಪೇಸ್ಟನ್ನು ಮಾಡ್ಬೋದು, ಇಲ್ಲ ಈ ಥರ ಸಣ್ಣದಾಗಿ ಚಾಪ್ನ ಮಾಡಿಬಿಟ್ಟು ಈ ಸಣ್ಣ ಕಡಾಯಿನಲ್ಲಿ ಹಾಕಿ ಬೇಯಿಸ್ಕೊಳ್ಬೇಕು ಚೆನ್ನಾಗಿ. ಈ ಥರ ನೋಡಿ, ಅದು ಹಣ್ಣು ಚೆನ್ನಾಗಿ ಮಿಕ್ಸ್ ಆಗಬೇಕು, ಫುಲ್ಲು ಸಾಫ್ಟ್ ಆಗಬೇಕು. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಬೇಕಂದರೆ ಉಪ್ಪು ಹಾಕಿದ್ರೆ ಅದು ಬೇಗ ಸಾಫ್ಟ್ ಆಗಿಬಿಡುತ್ತೆ. ಇದಕ್ಕೆ ಇವಾಗ ಸಾಂಬಾರು ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ರಸ, ಸ್ವಲ್ಪ ಬೆಲ್ಲ, ಏನಕ್ಕೆ ಕಟ್ಟಿಗೆ ಹೆಸರು ಕಾಳು ಕಟ್ಟು ಏನಿರುತ್ತಲ್ಲ ಅದಕ್ಕೆ ಇಷ್ಟು ಮಾತ್ರ ನಾನು ಹಾಕ್ತೀನಿ. ಹುಣಸೆ ರಸ, ಟೊಮೊಟೊ, ಬೆಲ್ಲ, ಸಾಂಬಾರು ಪುಡಿ ಇಷ್ಟು ಮಾತ್ರ ಹಾಕೋದು. ಚೆನ್ನಾಗಿ ಒಂದೆರಡು ಕುದಿ ಕುದಿಸ್ಬಿಟ್ರೆ ಕಟ್ಟು ಸಾರು ರೆಡಿ ಆಗುತ್ತೆ. ಈ ಬಿಸಿಲಲ್ಲಿ ಮಧ್ಯಾಹ್ನ ಇಂಥ ಬಿಸಿಲಲ್ಲಿ ತಂಪು ಇದು ಹೆಸರು ಕಾಳು ತುಂಬಾ ತಂಪು ಮತ್ತು ಹೈ ಫೈಬರು ಪ್ರೋಟೀನು ರಿಚ್ ಒಂದು ಹೆಸರು ಕಾಳು ಅಂತ ಹೇಳ್ತೀನಿ. ಅದಕ್ಕೇ ಜಾಸ್ತಿ ಪಾಲಿಷ್ ಮಾಡಿರೋದನ್ನೆಲ್ಲ ತಿನ್ನಬಾರ್ದು, ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಆದಷ್ಟು ನಾವು ಈ ಥರ ಒಂದು ಹುರುಳಿಕಾಳು, ಹೆಸರು ಕಾಳು, ಈ ಥರದ್ದೆಲ್ಲ ಅಲಸಂದೆ ಕಾಳು, ಕಾಳುಗಳ್ನ, ದ್ವಿದಳ ಧಾನ್ಯಗಳ್ನ ಊಟದಲ್ಲಿ ಬಳಸೋದು. ನೆನೆಸ್ಬೇಕು, ನೆನೆಸಿ ಕಾಳನ್ನ ನೆನೆ ರಾತ್ರಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಸಾರು, ತವ್ವೆ ಏನನ್ನ ಮಾಡಿಕೊಂಡು ಸೊಪ್ಪು ತರಕಾರಿ ಎಲ್ಲ ಹಾಕಿ ಊಟ, ಅನ್ನ, ಬರೀ ಅನ್ನ ಮುದ್ದೆ ಊಟ ಮಾಡಿದ್ರೂ ಸಾಕು. ಯಾವುದು ಏನೂ ಒಂದು ಹೆಲ್ತ್ ಇಶ್ಯೂಸ್ ಬರಲ್ಲ ರೀ, ಆರಾಮ್ಸೆ ಇರ್ಬೋದು ಅಂತ ಹೇಳ್ತೀನಿ. ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಬೋದು. ಸಾಂಬಾರು ಸ್ವಲ್ಪ ಜಾಸ್ತಿ ಖಾರ ಬೇಕು ಅಂದರೆ ಒಂದು ನಾಲ್ಕೈದು ಸ್ಪೂನ್ ಹಾಕಿ, ಇಲ್ಲ ಮೀಡಿಯಮ್ಮು ಬೇಕು ಮೀಡಿಯಮ್ ಅಂದರೆ ಒಂದು ಮೂರು ಸ್ಪೂನ್ ಹಾಕ್ಬೋದು. ಕಲರ್ಗೆ ಬ್ಯಾಡಗಿ ಚಿಲ್ಲಿ ಪೌಡ್ರ್ ಕೂಡ ಹಾಕ್ತೀನಿ, ಆ್ಯಡ್ ಮಾಡ್ತೀನಿ. ಬ್ಯಾಡಗಿ ಚಿಲ್ಲಿ ಪೌಡ್ರು ಯಾವಾಗಲೂ ನಾನು ರೆಡಿ ಮಾಡಿಟ್ಟಿರ್ತೀನಿ ಮನೆಯಲ್ಲಿನೇ. ಸೊ ಅದನ್ನೇ ಒಂದು ಸ್ಪೂನ್ ಹಾಕಿಬಿಟ್ರೆ ಕಲರು ರುಚಿ ತುಂಬ ತುಂಬ ಅತ್ಯದ್ಭುತವಾಗಿರುತ್ತೆ ಅಂತ ಹೇಳ್ತೀನಿ. ಹುಣಸೆ ರಸ ಕಿವುಚ್ತಾ ಇದ್ದೀನಿ. ಕಿವುಚ್ಬಿಟ್ಟು ಇವಾಗ ರಸಮ್ಗೆ ಹಾಕ್ತೀನಿ. ಸ್ವಲ್ಪ ರುಚಿಗೆ ಬೆಲ್ಲ ಕೂಡ ಹಾಕ್ತೀನಿ. ಇಷ್ಟೇ ನೋಡಿ, ಎಷ್ಟು ಝಟ್ಪಟ್ ಫಟಾಫಟ್ ಅಂತ ಆಗೋಯ್ತು. ಜೊತೆಗೆ ಹೆಸರುಬೇಳೆ ಕೋಸಂಬರಿ ಕೂಡ ಇವಾಗ ನೆಕ್ಸ್ಟ್ ಮಾಡ್ತೀನಿ. ಆದಷ್ಟು ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ವಿಷಯ ಏನು ಹೇಳಬೇಕು, ಏನು ಶೇರ್ ಮಾಡಬೇಕು ಅಂತ ಇದ್ದೀನಿ ಅಂತಂದರೆ, ಇವಾಗ ನಮಗೊಂದು ಲೈಫಲ್ಲಿ ಒಂದು ಸ್ವಲ್ಪ ಒಳ್ಳೆಯದಾಗಿರುತ್ತೆ, ಏನೋ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಏನೋ ಸ್ವಲ್ಪ ಒಳ್ಳೆಯದಾಗಿರುತ್ತೆ, ಒಂದು ನೆಮ್ಮದಿ ಇರುತ್ತೆ, ಒಂದು ಸ್ವಲ್ಪ ಆಯಿತು ಏನೋ ನಡೀತಾ ಇದೆ ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಥರ ಇರುತ್ತೆ ಅಂತಂದಾಗ ಎಲ್ಲರ ಕಣ್ಣು ಒಂದು ಅದೇ ನ ಇದು ಅವರು ಕ್ರೆಡಿಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಮೇಲೆ ಕಣ್ಣಿರುತ್ತೆ, ಎಷ್ಟು ನಮ್ಮ ನಮ್ಮಿಂದನೇ ಒಳ್ಳೆಯದಾಯಿತು, ನಮ್ಮಿಂದನೇ ಒಳ್ಳೆಯದಾಯಿತು, ನಮ್ಮಿಂದನೇ ಆಯಿತು ಅಂತ ಕ್ರೆಡಿಟ್ ತೊಗೊಳ್ತಾರೆ. ಆದರೆ ಕಷ್ಟದ ದಿನಗಳಲ್ಲಿ ನಾವು ಏನೇನು ಫೇಸ್ ಮಾಡಿರ್ತೀವಿ, ನಮ್ಗೆ ಎಷ್ಟೊಂದೆಲ್ಲ ನಮಗೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿರ್ತಾರೆ, ಎಷ್ಟೊಂದು ಬ್ಲೇಮ್ ಮಾಡಿರ್ತಾರೆ, ಎಷ್ಟೊಂದು ಜಡ್ಜ್ ಮಾಡಿರ್ತಾರೆ, ಎಷ್ಟೊಂದು ತಪ್ಪುಗಳ್ನ ನಮ್ಮ ಮೇಲೆ ಇದನ್ನು ಮಾಡಿರ್ತಾರೆ. ಎಲ್ಲ ಕಡೆಯೂ ಅಂದರೆ ಆ ಕಡೆ ಈ ಕಡೆ ಎಲ್ಲ ಕಡೆಯೂ ಒಂದು ಅಪರಾಧಿ ಸ್ಥಾನದಲ್ಲಿ ಎಲ್ಲರನ್ನೂ ನಿಲ್ಲಿಸಿದಾಗ ಎಲ್ಲ ಭಾರನೂ ಎಲ್ಲ ನೋವುಗಳ್ನ ಇಟ್ಕೊಂಡು ಹೊತ್ಕೊಂಡು ಎಷ್ಟು ಜೀವನ ಸೊಸೈಟಿನಲ್ಲಿ ಎಲ್ಲನೂ ಫೇಸ್ ಮಾಡಿಕೊಂಡು ಎದುರಿಸ್ಕೊಂಡು ಜೀವನ ಮಾಡಬೇಕು ಅಂದರೆ ಹೆಣ್ಮಕ್ಳಿಗೆ ಎಷ್ಟೊಂದು ಕಷ್ಟ ಇರುತ್ತಲ್ವ. ಹೆಣ್ಮಕ್ಳ ಜೀವನ ಎಷ್ಟೊಂದು ಕಷ್ಟ ಇರುತ್ತೆ, ಅಷ್ಟೊಂದು ಸುಲಭ ಅಲ್ಲ. ಎಲ್ಲ ಈಸಿಯಾಗಿ ಇರೋ ಎಲ್ಲರಿಗೂ ಅದೇ ಥರ ಒಂದೇ ಥರ ಲೈಫ್ ಇರಲ್ಲ.
ನಮ್ಮ ಫ್ಯಾಮಿಲಿನಲ್ಲಿ ಯಾವುದೋ ಒಂದು ಹೆಣ್ಮಗಳಿಗೆ ಮನಸ್ಸು ತುಂಬ ಗಾಯಗೊಂಡಿದೆ, ಮನಸ್ಸು ತುಂಬ ಫ್ರ್ಯಾಕ್ಚರ್ ಆಗಿದೆ, ಮನ್ಸಿಗೆ ತುಂಬ ಏಟುಗಳು ಬಿದ್ದಿದೆ, ನೊಂದಿದೆ ಮನಸ್ಸು ಅಂದಾಗ, ಎಳೆ ಮನಸ್ಸು ನೊಂದಿದೆ ಅಂದಾಗ ಆ ಫ್ಯಾಮಿಲಿನಲ್ಲಿರೋರು ಆ ಮನಸ್ಸಿಗೆ, ಆ ಒಂದು ಆ ಹೆಣ್ಮಗಳಿಗೆ ಒಂದು ಧೈರ್ಯ ಹೇಳಬೇಕು, ಸಾಂತ್ವನ ಹೇಳಬೇಕು. ಮುಂದೆ ಏನು ಯಾವ ಥರ ಹೆಜ್ಜೆ ಇಡಬೇಕು, ಏನು ಮಾಡ್ತೀಯ ಅನ್ನೋದನ್ನು ಕೂತ್ಕೊಂಡು ಪ್ರೀತಿಯಿಂದ, ಮಮತೆಯಿಂದ, ಕಾಳಜಿಯಿಂದ ಕೇಳಬೇಕು. ಒಳ್ಳೆ ಗೆಳತಿ, ಒಳ್ಳೆ ಸ್ನೇಹಿತೆಯಾಗಿ ಒಳ್ಳೊಳ್ಳೆ ಸಲಹೆಗಳ್ನ ಕೊಟ್ಟು ಮುಂದೆ ಬರೋದಕ್ಕೆ ಸಹಾಯ ಮಾಡಬೇಕು. ದುಃಖದಲ್ಲಿದ್ದಾಗ, ನೋವಲ್ಲಿದ್ದಾಗ ಧೈರ್ಯ ಹೇಳಿದವರು, ಸಾಂತ್ವನ ಹೇಳಿದವರು, ಮುಂದಕ್ಕೆ ಹೋಗೋದಕ್ಕೆ ದಾರಿ ತೋರಿಸಿದವರು, ವಿದ್ಯೆ ಕಲಿಸಿದವರು ನಿಜವಾಗ್ಲೂ ಯಾವತ್ತೂ ಕೂಡ ಕ್ರೆಡಿಟ್ ತಗೊಳ್ಳೇ ಇಲ್ಲ. ಮತ್ತು ನಾನು ಇವಾಗ ತುಂಬ ಸುಖವಾಗಿ ನೆಮ್ಮದಿಯಾಗಿ ಕೂಡ ಇದ್ದೀನಿ. ಅದರ ಜೊತೆಗೆ ಮನಸ್ಸಲ್ಲಿ ಇರೋ ನೋವುಗಳು ಹಾಗೆ ನೋವುಗಳು ಇದ್ದೇ ಇರುತ್ತೆ ಪ್ರತಿದಿನವೂ. ಅದನ್ನು ಎದುರಿಸಿ ಮುಂದಕ್ಕೆ ಹೋಗೋ ಒಂದು ಶಕ್ತಿ ಆ ಭಗವಂತ ಧೈರ್ಯ ಕೊಟ್ಟಿದ್ದಾರೆ. ನಮ್ಮ ತಂದೆ ಆಶೀರ್ವಾದ ಯಾವಾಗಲೂ ಇರುತ್ತೆ. ಸೊ ಯಾರೂ ಇಲ್ಲಿ ಸಂಪೂರ್ಣವಾಗಿ ಸುಖವಾಗೂ ಇಲ್ಲ, ಸಂಪೂರ್ಣವಾಗಿ ಅವ್ರ ಜೀವನ ದುಃಖದಲ್ಲೂ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಮ್ಮ ಇಶಾನಿಗೆ ಈ ಥರ ಕಟಿಂಗ್ ಮಾಡಿಸ್ಬಿಟ್ಟಿದ್ದೀನಿ. ಸಮ್ಮರ್ ಕಟಿಂಗ್ ಅಂತ ಹೇಳ್ತಾರೆ ಇದಕ್ಕೆ. ನಮ್ಮ ಮನೆಯವ್ರು ಬೈತಾ ಇದ್ದರು, ಯಾಕೆ ಈ ಥರ ಮಾಡಿಸಿದ್ಯಾ, ಅವಳಿಗೆ ಎಷ್ಟು ಚೆನ್ನಾಗಿತ್ತು ಅವಳ ಮುಖ, ಮುದ್ದು ಮುದ್ದಾಗಿತ್ತು ಅಂತ. ಅವಳಿಗೆ ಅದರಿಂದ ಇರಿಟೇಷನ್ ಆಗ್ತಾಯಿತ್ತು. ಸಮ್ಮರ್ ಇದೆ, ಸೆಕೆ ಆಗುತ್ತೆ ಅವಳಿಗೆ ತುಂಬಾ. ಅದಕ್ಕೆ ಇನ್ನು ಬೇಗ ಬಂದುಬಿಡುತ್ತೆ, ಇನ್ನೊಂದು ಫಿಫ್ಟೀನ್ ಡೇಸ್ಗೆಲ್ಲ ಮತ್ತೆ ಬರುತ್ತೆ. ನೋಡಿ, ಇಲ್ಲಿ ಕತ್ತತ್ರ ಕಿವಿ ಹತ್ರ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣ ಟಿಕ್ಸು ಹುಳಗಳೆಲ್ಲ ಬಂದುಬಿಡುತ್ತೆ. ಇಲ್ಲ ಅಂದರೆ ನಮ್ಮ ಇಶಾನಿ ಸ್ಕಿನ್ ಹೆಂಗಿದೆ ಅಂದರೆ ಐದು ತಿಂಗಳ ಮಗು ಸ್ಕಿನ್ ಥರ ಇದೆ. ಒಂದೇ ಒಂದು ಅದರಲ್ಲಿ ಇನ್ಫೆಕ್ಷನ್ ಆಗಲಿ ಟಿಕ್ಸ್ ಆಗಲಿ ಯಾವುದೂ ಇಲ್ಲ. ನೋಡಿ, ಅದಕ್ಕೆ ಎಲ್ಲ ಕತ್ತು ಹತ್ರ ತುಂಬ ಕರ್ಲಿ ಅಂದರೆ ಸ್ಕಿನ್ನೇ ಕಾಣಿಸ್ತಾ ಇರಲಿಲ್ಲ, ಅಷ್ಟು ತಿಕ್ಕಾಗಿ ಕರ್ಲಿ ಇತ್ತು ಕಿವಿ ಹತ್ರ, ಕತ್ತು ಹತ್ರ. ಎಲ್ಲ ಪ್ರಾಣಿಗೂ ಅಷ್ಟೇ ಕತ್ತು ಕೆಳಗಡೆ ಜಾಸ್ತಿ ಕರ್ಲಿ ಅಂದರೆ ಕುರಿ ಥರ ಇತ್ತು ಇದು ಪೂಡಲ್, ಟಾಯ್ ಪೂಡಲ್, ಕುರಿ ಮರಿ ಥರ ಕೂದಲೆಲ್ಲ ಗುಂಗುರು ಇರುತ್ತೆ, ತುಂಬ ಗುಂಗುರು ಗುಂಗುರು ಕೂದಲು, ಕರ್ಲಿ ಹೇರ್ ಇರುತ್ತೆ. ಅದಕ್ಕೆ ಕತ್ತು ಕೆಳಗಡೆ ಎಲ್ಲ ಅವಳಿಗೆ ನವೆ ಆಗಬಾರ್ದು, ಇನ್ಫೆಕ್ಷನ್ ಆಗಬಾರ್ದು ಅಂತ ಸ್ವಲ್ಪ ಇವಾಗ ಸಮ್ಮರ್ ಕಟ್ಟಿಂಗ್ ಮಾಡಿಸಿದ್ದೀನಿ.
ನಾನೇ ಮಾಡಿಸಿದ್ದು. ಅವ್ರಿಗೆ ಹೇರ್ ಕಟ್ ಮಾಡೋರಿಗೆ ನಾನೇ ಹೇಳಿಬಿಟ್ಟು ಇದೇ ಥರ ಮಾಡಿ, ಶೊ ತುಂಬ ಶಾರ್ಟೇ ಮಾಡಿ, ಇವಾಗ ಅವಳಿಗೆ ಆಗಲ್ಲ, ಇರಿಟೇಷನ್ ಆಗುತ್ತೆ ಅವಳಿಗೆ ತುಂಬ ಅಂತ ಹೇಳಿದೆ. ಸೊ ಈ ಥರ ಎಲ್ಲ ನೀಟಾಗಿ ಕಿವಿ ಎಲ್ಲ ಕ್ಲೀನ್ ಮಾಡ್ತಾರೆ, ಉಗುರುಗಳ್ನ ಕಟ್ ಮಾಡ್ತಾರೆ. ಒಂದು ಒಳ್ಳೆ ಕಂಡೀಷನ್ ಹಾಕಿ ಹೇರ್ನ ವಾಶ್ ಮಾಡಿ ಕಟಿಂಗ್ ಮಾಡಿ ನೀಟಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಫ್ರೆಶ್ ಆಗಿ ಘಮ ಘಮ ಅಂತಿರ್ತಾಳೆ ನೋಡಿ. ಕತ್ತು ಕತ್ತಲೆಲ್ಲ ನೀಟಾಗಿ ಶೇವ್ ಮಾಡಿಬಿಟ್ಟಿದ್ದಾರೆ. ಕತ್ತಲ್ಲಿ ಮತ್ತು ಮುಖದ ಹತ್ರ ಕಣ್ಣು ಹತ್ರ ಫುಲ್ ಹೇರ್ನ ಶೇವ್ ಮಾಡಿಸ್ಬಿಟ್ಟಿದ್ದೀನಿ. ಇನ್ನು ಬೇಗ ಬಂದುಬಿಡುತ್ತೆ ಇನ್ನು ಸ್ವಲ್ಪ ದಿವಸದಲ್ಲಿ. ಯಾಕೆಂದರೆ ನಾವು ಕೊಡೋದು ತುಂಬ ಹೆಲ್ದಿ ಫುಡ್ ಕೊಡ್ತೀವಿ ಅವಳಿಗೆ. ಒಳ್ಳೆ ಹೆಲ್ದಿ ಫುಡ್ ಕೊಟ್ಟಾಗ ಪೆಟ್ ಪೆಟ್ಟಿಗೆ ಅಂತ ಇರೋ ಅಂದರೆ ಪ್ರಾಣಿಗಳಿಗೆ, ನಾಯಿ ಮರಿಗಳಿಗೆ ಇರೋ ಫುಡ್ನ ಕೊಟ್ಟಾಗ ಅದು ಕೂದಲು ಚೆನ್ನಾಗಿ ಬರುತ್ತೆ, ಇನ್ಫೆಕ್ಷನ್ ಆಗಲ್ಲ, ಸ್ಕಿನ್ ಇನ್ಫೆಕ್ಷನ್ ಆಗಲ್ಲ, ಅಲರ್ಜಿಗಳಾಗಲ್ಲ, ಆ ಥರದ್ದೇನೂ ಆಗಲ್ಲ. ಮತ್ತು ಇದನ್ನ ಮೇಂಟೈನ್ ಅಂದರೆ ಮೆಡಿಕಲ್ದು ತುಂಬಾ ಕಾಸ್ಟ್ಲಿ ಇದೆ. ಇದನ್ನು ಮೇಂಟೈನ್ ಮಾಡೋದು ಮೆಡಿಕಲ್ ಮಾತ್ರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಅಂತ ಹೇಳ್ತೀನಿ. ಬಟ್ ಫುಡ್ದೇನೂ ಇಲ್ಲ. ಸೋಮವಾರ ದಿವಸ ಮಧ್ಯಾಹ್ನ ಲಂಚ್ ಊಟ ಇದಾಗಿತ್ತು ನೋಡಿ. ಕಲ್ಲಂಗಡಿ ಹಣ್ಣು ಮತ್ತು ಪಾಪಡಿ ಅಂತಾರೆ, ಮಜ್ಜಿಗೆ ಮಾಡಿಟ್ಟಿದ್ದೀನಿ. ನಮ್ಮ ಇಶಾನಿ ಫುಡ್ಡನ್ನ ನೋಡ್ತಾ ಇದ್ದಾಳೆ, ಇಷ್ಟ ಅವಳಿಗೆ ಊಟ ಅಂದರೆ. ಆಮೇಲೆ ಕೋಸಂಬರಿ, ಹೆಸರುಕಾಳು ಬಸ್ಸಾರು, ಕ್ಯಾರೆಟು ಸೌತೆಕಾಯಿ ಕೋಸಂಬರಿ ಮಾಡಿದ್ದೀನಿ, ಹೆಸರುಕಾಳು ಬಸ್ಸಾರು, ಹೆಸರುಕಾಳು ಪಲ್ಯ, ಉಸುಳಿ ಅಂತ ಹೇಳ್ಬೋದು. ಇಷ್ಟೆಲ್ಲ ಇದೆ. ಕೋಕಾ ಕರ್ದಂಟು ಕೂಡ ಇದೆ, ಅದು ಏನು ಬೇಡ ಅಂದ್ರೆ ನಮ್ಮ ಮನೆಯವರು. ಸ್ವೀಟ್ಸ್ ಎಲ್ಲ ಇನ್ನೂ ಇತ್ತು ನಮ್ಮ ಮನೇಲಿ, ಕಾಯಿ ಹೋಳಿಗೆ, ಕರ್ದಂಟು ಎಲ್ಲನೂ. ಇವತ್ತು ಮಧ್ಯಾಹ್ನದ ಊಟ ಭರ್ಪೂರ್, ಈ ಊಟ ಭರ್ಜರಿ ಭೋಜನ ಅಂತ ಹೇಳ್ಬೋದು. ಇಷ್ಟು ಊಟ ಮಾಡಿ ಆರಾಮ್ಸೆ ನಾನು ಸ್ವಲ್ಪ ಎಡಿಟಿಂಗ್ ಮಾಡ್ತೀನಿ, ಅದೇ ಒನ್ ಅವರ್ ಆಗುತ್ತೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಡಿಟಿಂಗ್ ಮಾಡಿಬಿಟ್ಟು ಆದರೆ ಒಂದು ಒನ್ ಅವರ್ ರೆಸ್ಟ್ ಮಾಡ್ಕೊಳ್ತೀನಿ. Thank you, ಧನ್ಯವಾದಗಳು.